ಗೌರಿ ಗಣೇಶನ ಹಬ್ಬದ ಹಬ್ಬದ ವಿಚಾರಕ್ಕೆ ಆರ್ಥಿಕವಾಗಿ ಎಲ್ಲ ಎಲ್ಲ ನಾಡಿನ ಜನತೆಗಾಗಲಿ, ನಮ್ಮ ಕ್ಷೇತ್ರದ ಜನತೆಗಾಗಲಿ, ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗಾಗ್ಬೋದು, ನಮ್ಮ ನನ್ನ ಜೊತೆಲಿರುವಂಥ ಲೀಡರ್ಗಳಿಗೆ ಮತ್ತು ಕುಮಾರಸ್ವಾಮಿ ಲೇಔಟು ಬಂಧುಗಳು, ನಮ್ಮೆಲ್ಲ ಬಂಧುಗಳಿಗೂ ಎಲ್ಲ ಆರ್ಥಿಕವಾಗಿ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ, ಪರಿಸರನ ಚೆನ್ನಾಗಿ ಕಾಪಾಡ್ರಿ. ಇದೇ ಗೌರಿ ಗಣೇಶನ ವಿಚಾರದಲ್ಲಿ ಪರಿಸರನ ಚೆನ್ನಾಗಿ ಕಾಪಾಡ್ರಿ ಅಂಥೇಳಿ ಮೊದಲನೇದಾಗಿ ಇಂಥ ಹಬ್ಬದಲ್ಲಿ ನಮ್ಮ ಸಾಹೇಬರು ನೆಕ್ಸ್ಟು ಚೀಫ್ ಮಿನಿಸ್ಟರ್ ಆಗಲಿ ಅಂತ ನನ್ನ ನನ್ನ ಆಸೆ.
ಸರ್, ಏನು ಬಿ ಬಿ ಎಂ ಪಿ ಚುನಾವಣೆ ಒಂದು ಟರ್ಮ್ ಮುಗಿತಾನೇ ಇದೆ, ಚುನಾವಣೆ ಮಾತ್ರ ಇನ್ನೂ ಮಾಡಿಲ್ಲ, ಏನು ಹೇಳ್ತೀರಾ ಸರ್?
ಇವು ಚುನಾವಣೆ ಬಿ ಬಿ ಎಂ ಪಿ ಚುನಾವಣೆ ಯಾವಾಗಲೂ ಆಗಬೇಕಾಗಿತ್ತು. ಅದು ಮುಗಿದಿದ ತಕ್ಷಣ ಮಾಡಿದ್ರೆ ಮಾಡ್ದಂಗೆ, ಅದನ್ನು ಈ ಥರ ಮಾಡಿದಾಗ ಅದು ತನ್ನ ರಾಜಕೀಯದಲ್ಲಿ ವಿಚಾರದಲ್ಲಿರ್ಬೋದು. ಕಾರ್ಪೊರೇಟ್ರುಗಳೆಲ್ಲ ಅಂದರೆ ಎಮ್ ಎಲ್ ಎಗಳು ಚಿಕ್ಕ ಪುಟ್ಟದ್ದು ಕೆಲಸಗಳನ್ನು ಪರಿಹಾರ ಮಾಡೋಕ್ಕಾಗೋದಿಲ್ಲ. ಒಬ್ಬ ಕಾರ್ಪೊರೇಟ್ರು ಇದ್ದರೆ, ಲೋಕಲ್ ಕಾರ್ಪೊರೇಟ್ರ್ ಇದ್ದರೆ ಅವ್ರ ಮಹತ್ವ ಜಾಸ್ತಿ. ಯಾಕೆ ಅಂತೀರಾ, ಲೋಕಲಲ್ಲಿ ಪ್ರತಿಯೊಬ್ಬರು ಹೋಗ್ತಾರೆ, ಮಾತಾಡ್ತಾರೆ. ಎಮ್ ಎಲ್ ಎ ಸಾಹೇಬ್ರು ಯಾವುದೋ ದೊಡ್ಡ ಕೆಲಸಗಳು ತಾರ ಹಾಕೋದು, ಮೋರಿ ಹಾಕೋದು, ಯಾರೋ ಕಾಂಟ್ರಾಕ್ಟ್ ಒಪ್ಪಿಸ್ಬಿಟ್ಟು ಮಾಡೋವಂಥದ್ದು ಆಗ್ಬೋದು. ಬಟ್ ಕಾರ್ಪೊರೇಟ್ರು, ಲೋಕಲ್ ಕಾರ್ಪೊರೇಟ್ರುಗಳು ಭಾಳ ಭಾಳ ಅಗತ್ಯ, ಅಗತ್ಯದಲ್ಲಿ ಅಗತ್ಯ. ಒಬ್ಬ ಎಮ್ ಎಲ್ ಎ ಹೆಸರು ತರೋದು ಲೋಕಲ್ ಕಾರ್ಪೊರೇಟ್ರ, ಲೋಕಲ್ ಕಾರ್ಪೊರೇಟ್ರು ಒಬ್ಬ ಎಮ್ ಎಲ್ ಎ ಹೆಸರನ್ನ ಹಾಳು ಮಾಡೋದು ಲೋಕಲ್ ಕಾರ್ಪೊರೇಟ್ರೆ. ಅರ್ಥ ಆಯ್ತಾ? ಹಾಗಾಗಿ ಕಾರ್ಪೊರೇಟ್ರುಗಳು ಮಹಾನಗರ ಪಾಲಿಕೆ ಆದರೆ ಭಾಳ ಒಳ್ಳೆ ಕೆಲಸಗಳು ಮಾಡ್ಬೋದು, ಒಳ್ಳೆ ಕೆಲಸಗಳು ಆಗ್ತವೆ, ಪಬ್ಲಿಕ್ಕಿಗೂ ಚೊ ತೊಂದರೆ ಆಗಲ್ಲ. ಮತ್ತು ಈ ಕಸದ ಪ್ರಾಬ್ಲಮ್ ಇರೋಲ್ಲ, ಎಲ್ಲನ ನೀರು ಕಟ್ಕೊಯ್ತು ಇನ್ನೊಂದು ಮತ್ತೊಂದು ಒಂದೊಂದು ಆ ಪ್ರಾಬ್ಲಮ್ಸು ಇರೋದಿಲ್ಲ. ಎಲ್ಲ ಒಂದು ಲೋಕಲಾಗಿರೋದ್ರಿಂದ ಇಮ್ಡಿಯೇಟಾಗಿ ಸಾಲ್ವ್ ಮಾಡಿ ಒಂದು ದಿನಕ್ಕೋ ಎರಡು ದಿನಕ್ಕೋ ಸಾಲ್ವ್ ಮಾಡಿ ಬಿಸಾಕ್ತಾರೆ. ಆಮೇಲೆ ಒಬ್ಬ ಕಾರ್ಪೊರೇಟ್ರ್ ಆದವನಿಗೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಆ ವಾರ್ಡಿಗೆ, ಆ ಜನತೆಗೆ, ಆ ಆ ವಿಚಾರಕ್ಕೆ ಅವ್ರಿಗೆ ಜಾಸ್ತಿ, ಅವರಿಗೆ ಜವಾಬ್ದಾರಿ ಜಾಸ್ತಿ. ಜವಾಬ್ದಾರಿಗಿನ್ನ ಅಲ್ಲಿ ಲೋಕಲಲ್ಲಿ ಏನು ಕೆಲಸ ಆಗಬೇಕು ಅಂತ ಹುಡ್ಕೊಂಡು ಕೆಲಸ ಮಾಡೋರು ಒಂದು ಐವತ್ತು ಅರವತ್ತು ಪರ್ಸೆಂಟ್ ಇದ್ದೇ ಇರ್ತಾರೆ. ಇನ್ನು ಐವತ್ತು ಪರ್ಸೆಂಟ್ ಹೇಳಿದ್ರಾಗ ಮಾಡೋಣ ಬಿಡು ಅಂತ ಇನ್ನು ಐವತ್ತು ಪರ್ಸೆಂಟ್ ಇರ್ತದೆ. ಅದು ರಾಜಕಾರಣ, ಅದನ್ನೇನು ಮಾಡೋಕ್ಕಾಗಲ್ಲ. ಇದು ವೈಯಕ್ತಿಕವಾಗಿ ಹೇಳಬೇಕಾದ್ರೆ ನನ್ನ ಅಭಿಪ್ರಾಯಕ್ಕೆ ಬಂದರೆ, ಕಾರ್ಪೊರೇಷನ್ ಮಾಡಿ, ಕಾರ್ಪೊರೇಷನ್ ಎಲೆಕ್ಷನ್ ಮಾಡಿ ಯಾವುದೇ ಪಕ್ಷ ಆಗಿರಲಿ, ಕಾಂಗ್ರೆಸ್ಸು, ಬಿ ಜೆ ಪಿ, ದಳ ಅನ್ನೋದಕ್ಕಿಂತ ನಮ್ಮ ಪಕ್ಷ ಬಿ ಜೆ ಪಿ ಆಗಿರೋದ್ರಿಂದ ಎಲ್ಲರಿಗೂ ಅಗತ್ಯ ಬೇಕಾಗಿರೋದು. ಒಬ್ಬ ಕಾರ್ಪೊರೇಟ್ರ್ ಆದರೆ ಆ ಏರಿಯಾ ಎಮ್ ಎಲ್ ಎಗೆ ಒಂದು ಗ್ರಿಪ್ ಇರುತ್ತೆ, ಆ ಏರಿಯಾ ಎಮ್ ಎಲ್ ಎಗೆ ಸಂಘಟನೆಗೆ ಇನ್ನೂ ಡಬಲ್ ಆಗುತ್ತೆ. ಡಬಲ್ ಆಗೋದ್ರಿಂದ ಕಾರ್ಪೊರೇಷನ್ ಎಲೆಕ್ಷನ್ ಭಾಳ ಅಗತ್ಯ.
ಸರ್, ಇನ್ನೂ ಎರಡು ವರ್ಷಗಳ ಕಾಲ ಚುನಾವಣೆ ಇಲ್ಲ ಅನ್ನೋದೊಂದು ಇದೊಂದು ಮಾತು ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇನ್ನೂ ಎರಡು ವರ್ಷ ನಡೆಯಲ್ಲ ಅಂತಂದಾಗ ಎರಡು ವರ್ಷದ ಇವತ್ತು ಏನು ಗೊಂದಲಗಳಿರ್ತವೆ, ಈ ಗೊಂದಲಗಳು ಹಿಂಗೆ ಕಂಟಿನ್ಯೂ ಆಗ್ತವೆ. ಆಮೇಲೆ ಏನಾಗುತ್ತೆ ಅಂತಂದರೆ, ಒಂದು ಒಳ್ಳೇದಿರಲಿ ಒಂದು ಒಳ್ಳೇದಿರಲಿ ಕೆಟ್ಟದ್ದಿರಲಿ, ಲೋಕಲ್ ಕಾರ ಎಮ್ ಎಲ್ ಎಗಳು ಇವಾಗ ನಮ್ಮ ಅಶೋಕ್ ಸರ್ ಎಷ್ಟೇ ಆಗಿದ್ರೂ ನಮ್ಮ ಕ್ಷೇತ್ರದಲ್ಲಿ ಓಡಾಡಿಕೊಂಡು ಎಲ್ಲ ಕಡೆನೂ ತಿಳ್ಕೊಂಡು ಇಮ್ಡಿಯೇಟಾಗಿ ಏನೇನು ಕೆಲಸ ಮಾಡಬೇಕು, ಏನೇನು ಕಾರ್ಯ ಮಾಡಬೇಕಾದ್ರೂ ಪಬ್ಲಿಕ್ಸ್ ಹತ್ರ ಆದರೂ ತಿಳ್ಕೊಂಡು, ಒಬ್ಬ ಕಾರ್ಯಕರ್ತನ ಹತ್ರ ಆದರೂ ತಿಳ್ಕೊಂಡು, ಒಬ್ಬ ಲೀಡ್ರ್ಗಳು ಸಂಬಂಧಪಟ್ಟಂಗೆ ತಿಳ್ಕೊಂಡು ಆ ಕಾರ್ಯನ ಇಮ್ಡಿಯೇಟಾಗಿ ಕಾರ್ಯಗತ ಮಾಡಿ ಅದನ್ನು ಸಾಲ್ವ್ ಮಾಡ್ತಾರೆ. ಆ ಥರ ಎಲ್ಲ ಎಮ್ ಎಲ್ ಎಗಳು ಇದ್ದುಬಿಟ್ರೆ ಪ್ರಾಬ್ಲಮ್ಸು ಒಂದು ಎಪ್ಪತ್ತು ಅರವತ್ತೆಪ್ಪತ್ತು ಪರ್ಸೆಂಟ್ ಸಾಲ್ವ್ ಆಗುತ್ತೆ. ಇನ್ನು ನಲ್ವತ್ತು ಪರ್ಸೆಂಟ್ ಇದ್ದೇ ಇರುತ್ತೆ, ಲೋಕಲ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಅದನ್ನೇನು ಮಾಡೋಕ್ಕಾಗಲ್ಲ. ಅದು ಲೋಕಲಲ್ಲಿ ಯಾರು ಲೀಡ್ರ್ ಆಗಿರ್ತಾರೆ, ಯಾರು ಕಾರ್ಪೊರೇಟ್ರ್ ಆಗ್ತಾರೆ, ಆವಾಗ ಅದು ಸಾಲ್ವ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಚುನಾವಣೆ ಮಾಡೋದಕ್ಕೆ ಯಾಕೆ ಎಲ್ಲರೂ ಇಷ್ಟಪಡ್ತಾರೆ ಅಂದರೆ, ಒಂದು ಎಮ್ ಎಲ್ ಎ ಕೆಳಗಡೆ ಎಂಟು ಜನ ಹತ್ತು ಜನ ಕಾರ್ಪೊರೇಟರ್ಗಳಿರ್ತಾರೆ. ಆ ಎಮ್ ಎಲ್ ಎ ಆ ಕಾರ್ಪೊರೇಟರ್ ಜೊತೆಯಲ್ಲಿ ಒಂದು ನೂರು ಒಂದು ಒಂದು ಇಪ್ಪತ್ತು ಜನ ಐವತ್ತು ಜನ ಅವ್ರದ್ದೇ ಆದಂಥ ಲೀಡರ್ಶಿಪ್ ಬೆಳೆಸ್ಕೊಂಡಿರ್ತಾರೆ. ಅರ್ಥ ಆಯ್ತಾ? ಅಲ್ಲಿ ಒಬ್ಬ ಕಾರ್ಪೊರೇಟರ್ ಆದಾಗ ಒಂಚೂರು ಈ ಇವ್ರ ಕಾರ್ಯಕರ್ತರೆಲ್ಲ ಲೀಡ್ರುಗಳು ಕಾರ್ಪೊರೇಟರ್ಗಳ ಹತ್ರ ಬರ್ತಾರೆ, ಕಾರ್ಪೊರೇಟರ್ಗಳು ಲೀಡ್ರುಗಳೆಲ್ಲ ಸೇರಿ ಎಮ್ ಎಲ್ ಎ ಹತ್ರ ಹೋಗ್ತಾರೆ. ಎಮ್ ಎಲ್ ಎ ಅವರು ಆದೇಶ ಮಾಡೋಕ್ಕೆ ಎಮ್ ಪಿನ ಕಂಟ್ರೋಲ್ ತೊಗೊತಾರೆ, ಈ ಥರ ಮಾಡಬೇಕು ಅಂತ. ಇದೊಂದು ಚೈನ್ ಲಿಂಕು, ಅದಿರಲೇಬೇಕು. ಅದಿದ್ರೇ ಅದಕ್ಕೆ ಈ ನಮ್ಮ ಅದು ಬೆಂಗಳೂರಲ್ಲಿ ಇವತ್ತಿನ ಕಾಲದಲ್ಲಿ ಕಾರ್ಪೊರೇಷನ್ ಇಲ್ಲ ಅಂದರೆ ತುಂಬ ಕಷ್ಟ. ಕಾರ್ಪೊರೇಟರ್ಗಳಿಲ್ಲ ಅಂದರೆ, ಕಾರ್ಪೊರೇಷನ್ ಎಲೆಕ್ಷನ್ ನಡೀಲಿಲ್ಲ ಅಂದರೆ ತುಂಬ ತುಂಬ ಕಷ್ಟ ಆಗುತ್ತೆ. ವೈಯಕ್ತಿಕವಾಗಿ ನಮ್ಮ ಸಾಹೇಬರಿಗೆ ಎಲ್ಲರಿಗೂ ನಾವು ಹೇಳೋದಿಷ್ಟೇ, ಮಾಡಿ ಅವ್ರ ಜೊತೇಲಿ ಇಟ್ಕೊಂಡು ಕೆಲವು ನಿಷ್ಠಾವಂತರನ್ನೆಲ್ಲ ಇಟ್ಕೊಂಡು ಆ ಏರಿಯಾದಲ್ಲಿ ಚಿಕ್ಕದು ಒಂದು ಸಮ ಚಿಕ್ಕದೊಂದು ಕೆ ಒಂದು ಇದನ್ನು ನನ್ನ ಕೆಟ್ಟದ್ದು ನನ್ನ ಕಿವಿಗೆ ಬೀಳಬಾರ್ದು ಅಂತ ಹೇಳಿ ಅವ್ರ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಎಲ್ಲ ಎಮ್ ಎಲ್ ಎಗಳು ಭಾಳ ಉತ್ತಮವಾದ ಕೆಲಸ ಅಂತೇಳಿ ನನ್ನ ಅಭಿಪ್ರಾಯ.